Hi friends, welcome to my YouTube channel. ಇವತ್ತಿನ ಲೋಗೋದಲ್ಲಿ ನಾವು ಕಾಡಿಗೆ ಹೋಗ್ತಾ ಇದ್ದೇವೆ. ಕಾಡಿಗೆ ಹೋಗುವುದು ಯಾಕೆ ಅಂತೇಳಿದರೆ, ಮಳೆಗಾಲ ಬರುವಂಥ ಸಂದರ್ಭದಲ್ಲಿ ನಮಗೆ ಕಟ್ಟಿಗೆ ಬೇಕು. ಅದಕ್ಕೋಸ್ಕರ ನಾವು ಕಟ್ಟಿಗೆಯನ್ನು ಸಂಗ್ರಹ ಮಾಡಲು ಕಾಡಿಗೆ ಹೋಗ್ತಾ ಇದ್ದೇವೆ. ನೋಡಿ, ದಾರಿ ಕೂಡ ಇಲ್ಲ ಇಲ್ಲಿ, ನಾವೇ ದಾರಿ ಮಾಡಿಕೊಂಡು ಕಾಡಿಗೆ ಹೋಗಬೇಕು. ಹಾಗೆ ಕಟ್ಟಿಗೆಯನ್ನು ಹುಡುಕುವಂತಹ ಕೆಲಸದಲ್ಲಿ ತೊಡಗಿದ್ದೇವೆ. ನೋಡಿ, ನೋಡಿರ್ಬೋದು ನೀವು, ಇಲ್ಲಿ ಕಟ್ಟಿಗೆ ಒಂದೊಂದು ನಿಮಗೆ ಕಾಣ್ತಾ ಇರ್ಬೋದು. ಅದನ್ನು ಮತ್ತೆ ಬೇರೆ ಬೇರೆ ಕಡೆ ಕಟ್ಟಿಗೆ ಇರ್ತದೆ, ಅದಕ್ಕೋಸ್ಕರ ನಾವು ಒಂದೇ ಕಡೆ ನಮಗೆ ಕಟ್ಟಿಗೆ ಹುಡುಕಿದರೆ ಸಿಗುವುದಿಲ್ಲ, ಆಚೆ ಈಚೆ ಹೋಗಬೇಕಾಗ್ತದೆ ಸ್ವಲ್ಪ. ನಾವು ಈಗಲೇ ಮಳೆಗಾಲಕ್ಕೆ ಕಟ್ಟಿಗೆಯನ್ನು ಸಂಗ್ರಹ ಮಾಡಿ ಇಡಬೇಕು, ಮತ್ತು ಮಳೆ ಬಂದ ನಂತರ ಆಗುವುದಿಲ್ಲ. ಮಳೆ ಬಂದ ಮೇಲೆ ಕಟ್ಟಿಗೆ ಒದ್ದೆ ಆಗಿರ್ತದೆ, ಮತ್ತು ಅದಕ್ಕೆ ಗೆದ್ದಲೆಲ್ಲ ಇರ್ತದೆ. ಅದಕ್ಕೋಸ್ಕರ ಈಗಲೇ ಸಂಗ್ರಹ ಮಾಡಿಟ್ಟರೆ ಮಾತ್ರ ನಮಗೆ ಮಳೆಗಾಲದಲ್ಲಿ ಒಲೆಯಲ್ಲಿ ಅಡುಗೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನೋಡಿರ್ಬೋದು ನೀವು, ಇಲ್ಲಿ ಆಚೆಯಿಂದ ಕೆಳಗಿಂದೆಲ್ಲ ತಂದು ಹಾಕ್ತಾ ಇದ್ದಾರೆ ಅವರು. ನೋಡಿ, ಒಣಗಿದ ಕಟ್ಟಿಗೆಯನ್ನು ಮರದ ಮೇಲೆ ಇದ್ದದ್ದೆಲ್ಲ ತೆಗೆದು ಎಳಿತಾ ಇದ್ದಾರೆ. ಆಚೆ ಈಚೆ ನೋಡಿ ಕಾಣ್ತಾ ಇರ್ಬೋದು ನಿಮಗೆ. ಹಾಗೆ ನೋಡಿ, ಪುನಃ ಅವರು ಕೆಳಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಒಬ್ಬರು ಇದ್ದಾರೆ ನೋಡಿ, ಅವರು ಅಲ್ಲಿ ಮರದಲ್ಲಿ ಒಣಗಿದ ಕಟ್ಟಿಗೆ ಎಳೀತಿದ್ದಾರೆ. ಅದು ತುಂಬ ಕಷ್ಟ ಉಂಟು ಕಟ್ಟಿಗೆ ಸಂಗ್ರಹ ಮಾಡಬೇಕಂತೇಳಿದರೆ, ಒಂದು ಕಟ್ಟು ಮಾಡಬೇಕಂತೇಳಿದರೆ ತುಂಬ ಕಷ್ಟ ಉಂಟು. ಆಚೆ ಈಚೆ ಕಡೆ ಹೋದರೆ ಮಾತ್ರ ಒಂದು ಕಟ್ಟು ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಒಂದೇ ಕಡೆ ಸಿಗುವುದಿಲ್ಲ ಎಲ್ಲರಿಗೂ. ಹಾಗೆ ಮೂರು ಜನ ನಾವು ಒಟ್ಟಿಗೆ ಹೋಗಿದ್ದೇವೆ, ಒಂದೇ ಮನೆ, ಒಂದೇ ಸೈಡಿನ ಮನೆಯವರು. ಹೋಗುವುದರಿಂದ ಒಂದು ಉಪಯೋಗ, ಯಾಕೆಂತೇಳಿದರೆ ಈಗಿನ ಬಿಸಿಲಿಗೆ ಒಟ್ಟಿಗೆ ಹೋದಾಗ ಏನಾಗ್ತದೆ ಅಂತೇಳಿದರೆ, ಸ್ವಲ್ಪ ಮಾತಾಡಿಕೊಂಡು ನೆಗಡಿಕೊಂಡು ಹೋದಾಗ ಸ್ವಲ್ಪ ಸುಸ್ತು ಕಡಿಮೆ ಆಗ್ತಾ ಇದೆ. ಇವರಿಗೆ ನೋಡಿ ಸುಸ್ತಾಗಿದೆ, ಆದರೂ ಅಲ್ಲಿಂದವೇ ಪೋಸ್ ಕೊಡ್ತಾ ಇದ್ದಾರೆ ನೋಡಿ. ಬಿಸಿಲಲ್ವಾ, ಅದಕ್ಕೋಸ್ಕರ ಬೆಳಿಗ್ಗೆ ಬೇಗ ಬಂದಿದ್ದೇವೆ ನೋಡಿ. ಹಾಗೆ ಇಲ್ಲಿ ಒಂದು ಗೇರು ಮರದ ಬೀಜದ ಮರ ಇತ್ತು, ಅದರಲ್ಲಿ ಹುಡುಕುವಾಗ ಬೀಜ ತುಂಬ ಸಿಕ್ಕಿತು ನೋಡಿ. ಬೀಜ ನೋಡಿರ್ಬೋದು, ನೋಡುದು ಆಚೆ ಈಚೆ ಹೋದರೂ ಸಿಗ್ತಾ ಉಂಟು. ಅದನ್ನು ಒಂದು ಸೈಡಲ್ಲಿ ಇಟ್ಟೆ ಸಂಗ್ರಹ ಮಾಡಿ. ಇನ್ನು ಅಲ್ಲಿ ಬೀಜವನ್ನೇ ಹುಡುಕಿದರೆ ಆಗುವುದಿಲ್ಲ ಅಂತೇಳಿ ಮತ್ತೆ ಕಟ್ಟಿಗೆಯನ್ನು ಹುಡುಕಿಕೊಂಡು ಕೆಳಗೆ ಹೋದೆವು. ಅಲ್ಲಿ ನೋಡ್ತಾ ಇರ್ಬೋದು, ಕಟ್ಟಿಗೆ ನೋಡಿ ಒಂದೊಂದು ಕಾಣ್ತಾ ಉಂಟು ನೋಡಿ. ಒಬ್ಬೊಬ್ಬರು ಒಂದೊಂದು ಸೈಡಿನಲ್ಲಿ ಇದ್ದಾರೆ, ಕಟ್ಟಿಗೆ ಹುಡುಕುವಂಥ ಕೆಲಸದಲ್ಲಿ ತೊಡಗಿದ್ದಾರೆ. ಹಾಗೆ ಒಂದು ಕಟ್ಟು ಆಗಲಿಲ್ಲ, ಯಾರ್ದು ಕೂಡ ಆಗಲಿಲ್ಲ, ಎಲ್ಲರೂ ಹುಡುಕ್ತಾ ಇದ್ದಾರೆ. ನೋಡಿ, ಕಾಡು ನೋಡಿ ಹೇಗೆ ಉಂಟು ಅಂತೇಳಿ. ದಾರಿಯಲ್ಲಿಯೇ ಕಾಣುವುದಿಲ್ಲ, ನಾವೇ ದಾರಿ ಮಾಡಿಕೊಂಡು ಹೋಗಬೇಕು. ಒಂದೊಂದು ಅದರ ಬಳ್ಳಿಯೆಲ್ಲ ಆಚೆ ಈಚೆ ಬಿದ್ದುಕೊಂಡು ಉಂಟು, ಅದನ್ನು ನುಗ್ಗಿಕೊಂಡು ಎಲ್ಲ ನಾವು ಹೋಗಬೇಕು. ನೋಡಿ, ಕಟ್ಟಿಗೆ ಸಂಗ್ರಹ ಒಂದು ಕಟ್ಟು ಮಾಡ್ತಾ ಇದ್ದಾರೆ, ಕಟ್ಟನ್ನು ಕಟ್ತಾ ಇದ್ದಾರೆ ನೋಡಿ. ಸಂಗ್ರಹ ಮಾಡಿ ಆಯಿತು, ಕಟ್ತಾ ಇದ್ದಾರೆ ಕಟ್ಟು. ಒಬ್ಬರು ಇಲ್ಲಿ ಕಟ್ತಾ ಇದ್ದಾರೆ ನೋಡಿ, ಎಷ್ಟು ನೀಟ್ ಕಟ್ತಾ ಇದ್ದಾರೆ ಅಂತೇಳಿ. ನೀಟ್ ಕಟ್ಟಿದರೆ ಮಾತ್ರ ಅದನ್ನು ಎತ್ತಿಕೊಂಡು ಹೋಗಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲದಿದ್ದರೆ ಆಗೋದಿಲ್ಲ. ಇಲ್ಲಿ ಒಬ್ಬರು ಇಲ್ಲಿದ್ದಾರೆ, ಇನ್ನೊಬ್ಬರು ಇಲ್ಲಿದ್ದಾರೆ ನೋಡಿ. ಕಟ್ಟು ಕಟ್ಟಿದರೆ ಮನೆಗೆ ತಗೊಂಡು ಈಸಿ ಆಗ್ತದೆ, ಇಲ್ಲದಿದ್ದರೆ ಸರಿ ಕಟ್ಟುದಿಲ್ಲದ್ರೆ ಅದು ಕಷ್ಟ ಆಗ್ತದೆ ನೋಡಿ. ನಾವು ಆಯಿತು, ಕಟ್ಟಿಗೆ ಎಲ್ಲ ಕಟ್ಟಿ ಮನೆಗೆ ಹೊರಟೆವು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.